ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಅದ್ಭುತವಾದಂಥ ಒಂದು ಅಷ್ಟಗಂಧನ ತೋರಿಸ್ತಾ ಇದ್ದೀನಿ. ಇದು ಭಾಳ ವಿಶೇಷವಾದಂಥ ಅಷ್ಟಗಂಧ. ಇದು ಅಷ್ಟಗಂಧನ ಇದು ನಿಮಗೆ ಭಾಳ ಅದ್ಭುತವಾಗಿರೋಂಥ, ಇದು ಮುಂಚಿತವಾಗಿ ಮುಂಚೆ ಒಂದು ತೋರಿಸಿರೋಗಿನ್ನ ಇವಾಗ ಅದ್ಭುತವಾಗಿರೋಂಥ ಅಷ್ಟಗಂಧ. ಈ ಅಷ್ಟಗಂಧನ ನಾವು ಯಾವ ರೀತಿಯಾಗಿ ಉಪಯೋಗ ಮಾಡಬೇಕು, ಯಾವ್ಯಾವ್ದು ಕೆಲ್ಸಕ್ಕೆ ಬರುತ್ತೆ ಅನ್ನೋದನ್ನು ನಿಮ್ಗೆ ಹೇಳ್ತೀನಿ. ಇದಕ್ಕೆ ನಾವು ಇದಕ್ಕೆ ಹಾಕಿರೋಂಥ ಮೂಲಿಕೆಗಳನ್ನು ಕೂಡ ನಿಮಗೆ ಪರಿಚಯ ಮಾಡಿಕೊಡ್ತೀನಿ ಪ್ರಿಯ ವೀಕ್ಷಕರೇ. ಇದನ್ನು ನಿಮ್ಗೆ ಹೇಳ್ಕೊಡ್ತೀನಿ. ಇದರಿಂದ ಏನೇನು ನಮಗೆ ಇದರಿಂದ ಪರಿಹಾರ ಆಗುತ್ತೆ, ಇದು ಮೂಲಿಕೆಗಳನ್ನ ಕೊನೆ ಇದರಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದನ್ನು ನೀವು ಯಾವ್ಯಾವ ರೀತಿಯಾಗಿ ಪರಿಹಾರ ಮಾಡ್ಕೋಬೇಕು ಅನ್ನೋದಕ್ಕೆ ತಿಳಿಸ್ತೀನಿ. ಈಗ ನನಗೆ ಒಂದು ಅಷ್ಟಬ ಇದು ದೇವರಿಗೆ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ, ಅವರಿಗೆ ಒಂದೆರಡು ಕೆ ಜಿ ನಮಗೆ ಬೇಕು ಅಂತ ಹೇಳಿದ್ರು. ಅದರಿಂದ ಇವಾಗ ಅವ್ರಿಗೋಸ್ಕರ ನಾನು ಯಾವುದೇ ಆಗಲಿ ಏನೇ ಮಾಡಿದಾಗ ನಿಮ್ಗೆ ಅದ್ರ ಪರಿಚಯ ಮಾಡಿಬಿಟ್ಟು ನಾನು ಅದನ್ನು ಕಳಿಸ್ಕೊಡ್ತೀನಿ. ಯಾಕೆ ಅಂದರೆ ಅಷ್ಟಗಂಧ ಅಂದರೆ ಭಾಳ ಪವಿತ್ರವಾಗಿರುತ್ತೆ. ಅಷ್ಟಗಂಧ ನಾವು ಬರೆಯುವಂಥ ಯಂತ್ರಗಳಿಗೆ ಹಾಕಿ ಬ ಮಾಡಿ ಕೊಡೋದ್ರಿಂದನೂ ಅದು ನಮಗೆ ಒಂದಕ್ಕೆ ಎರಡು ಪಟ್ಟು ನಾವು ಮಾಡಿರೋ ಕೆಲಸ ಸಕ್ಸಸ್ ಆಗುತ್ತೆ. ಇದು ಬಂದು ದೇವರ ಪೀಠದ ಪ ಪ್ರತಿಷ್ಠಾಪನೆಗಳಿಗೆ ಈಗ ನಾವು ಚಕ್ರಗಳು ಬರಿತೀವಿ. ಆ ಚಕ್ರಗಳಿಗೆಲ್ಲ ಅಷ್ಟಗಂಧನ ಹಿಂಭಾಗದಲ್ಲಿ ಪೂಸಬೇಕು, ಎಲ್ಲ ಅದಕ್ಕೆ ಲೇಪನೆ ಮಾಡಬೇಕು. ಲೇಪನೆ ಮಾಡಿ ಅಷ್ಟಗಂಧನ ನಾವು ದೇವರ ಪೀಠ ಸ್ಥಾಪನೆಯಲ್ಲಿ ಇಡಬೇಕು. ಇಟ್ಟಾದ ನಂತರ ಅವುಗಳಿಗೆ ಜೀವಕಳೆ ಹೆಚ್ಚಾಗುತ್ತೆ. ಅಲ್ಲಿ ಮೂಲಿಕೆಗಳಿರ್ತವೆ. ಆ ಪೀಠಕ್ಕೆ ಹಾಕಿರುವಂಥ ಮೂಲಿಕೆಗಳು, ಅದರಲ್ಲಿರುವಂಥ ಶಕ್ತಿ ಮತ್ತು ಇದಕ್ಕೆ ಯಂತ್ರಗಳಿಗೆ ಬರುವಂಥ ಶಕ್ತಿ, ಅದಕ್ಕೆ ಬರುವಂಥ ಜೀವಕಳೆ ಎಲ್ಲನೂ ಕೂಡ ಅದ್ಭುತವಾದಂಥ ಕೆಲಸಗಳು ಮಾಡ್ತವೆ. ನೋಡಿ, ಇವಾಗ ಇಂತಿಂಥವೆಲ್ಲ ನೀವು ಮಾಡೋದ್ರಿಂದ ನಿಮ್ಮ ದೇವಸ್ಥಾನ ಯಾರೇ ಆಗಲಿ, ಯಾವ ದೇವಾಲಯದ ದೇವಾಲಯನ ಪ್ರತಿಷ್ಠಾಪನೆ ಮಾಡ್ತಾರೋ ಅಂಥವರು ನೂರು ವರ್ಷ ಗ್ಯಾರಂಟಿ ಆಗಿರ್ತೈತೆ. ಈಗ ಕೆಲವ್ರು ಮಾಡ್ತಾ ಇದ್ದೀರಾ, ಭಾಳ ಅದ್ಭುತವಾಗಿ ಮಾಡ್ತಾ ಇದ್ದೀರಾ, ನನಗೆ ಭಾಳ ಸಂತೋಷ ಆಯಿತು. ಮುಂಚೆ ಆ ಮಾಡಿರೋರ್ದೆಲ್ಲ ಏನೂ ಇಲ್ಲ, ಅಲ್ಲೆಲ್ಲ ಬರೀ ಒಂದು ವಿಗ್ರಹದ ಕೆಳಗೆ ಒಂದು ಚಕ್ರ ಇರುತ್ತೆ ಅಷ್ಟೇ, ಸ್ವಲ್ಪ ಮಯೂರ ಸಿಕ್ಕಿ ಸಾಸಿವೆ ಹಾಕಿರ್ತಾರೆ. ಈಗ ಮಾಡ್ತಿದ್ದಾರೆ ಕೆಲವರು, ಭಾಳ ಅದ್ಭುತವಾಗಿ ಮಾಡ್ತಿದ್ದಾರೆ. ಆದರೆ ನಮ್ಮ ಅಲ್ಲಿ ಬಂದು ಏನೇನು ನಾವು ಹೇಳಿದ್ದೀವೋ ಅದೇ ಪ್ರಕಾರವಾಗಿ ಮಾಡ್ತಾ ಇದ್ದಾರೆ. ಅದೇ ಮೂಲಿಕೆಗಳು ತಗೊಂಡಿದ್ದಾರೆ, ಚಕ್ರಗಳು ತಗೊಂಡಿದ್ದಾರೆ, ಅದಕ್ಕೆ ಬೇರೆ ಬೇಕಾಗಿರೋಂಥ ಅಷ್ಟಗಂಧಗಳು ತಗೊಳ್ತಾ ಇದ್ದಾರೆ. ಅದನ್ನು ಹಾಕಿ ಅಷ್ಟಗಂಧಗಳು ಎಲ್ಲ ಲೇಪನೆ ಮಾಡಿ ಅದನ್ನೆಲ್ಲ ಒಂದು ದಿವಸ ಒಣಗಿಸಿ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ಅದಕ್ಕೆ ಜೀವಕಳ ಕೊಟ್ಟು ಆಮೇಲೆ ಇದನ್ನು ಪ್ರತಿಷ್ಠಾಪನೆ ಮಾಡಿ ಅದನ್ನು ಅವರು ಚಕ್ರಕ್ಕೆ ಇದು ದೇವರ ಪ್ರೀ ಪೀಠ ಸ್ಥಾಪನೆ ಮಾಡ್ತಾ ಇದ್ದಾರೆ.
ಇದು ಭಾಳ ಅದ್ಭುತ ಕೆಲಸ ಮಾಡೋದು ಅಂತೆ, ಭಾಳ ಅದ್ಭುತವಾಗಿ ಮಾಡುತ್ತೆ. ಆದರೆ ಇದಕ್ಕೆ ಹಾಕಿರೋ ವನಸ್ಪತಿಗಳು ವನಸ್ಪತಿಗಳಂತೂ ಭಾಳ ಅದ್ಭುತವಾಗಿದ್ದಾವೆ. ಮುಂಚೆ ನಾನು ಅದನ್ನು ಬಗ್ಗೆ ನಿಮ್ಗೆ ಯಾವ್ಯಾವ ವನಸ್ಪತಿಗಳು ಹಾಕಿದ್ದೀನಿ ಅನ್ನೋದು ತಿಳಿಸ್ತೀನಿ. ನಿಮಗೆ ಇದನ್ನು ಕೇಳಿದ ತಕ್ಷಣ ಹೌದಾ ಇಷ್ಟೆಲ್ಲ ಇದೆಯಾ ಇದಕ್ಕೆ ಅಂತ ನಿಮಗೆ ಆಶ್ಚರ್ಯ ಆಗುವಂಥದ್ದಿದೆ. ಇದನ್ನು ಮಾಡೋದ್ರಿಂದ ಯಂತ್ರಗಳಿಗೆ ಅದ್ಭುತವಾದಂಥ ಜೀವಕಳೆ ಬರುತ್ತೆ. ಆಗ ನಾವು ಯಾವ ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ತೀವೋ ಆ ದೇವತೆಗಳು ನಾವು ಕ ಯಾವ ರೀತಿಯಾಗಿ ನಮಗೆ ಕರೆದಂಗೆಲ್ಲ, ನಾವು ಕೂಗ್ದಂಗೆಲ್ಲ ಅವ್ರು ಹೋಗ್ಬಿಡ್ತಾರೆ. ಆ ಥರ ಇರುತ್ತೆ. ನಾವು ಮಾಡೋ ಕೆಲಸ ಶ್ರದ್ಧೆಯಿಂದ ಏನೇನು ಮಾಡಬೇಕು ಅದು ಮಾಡಿದ್ರೆ ಅವು ದೇವರುಗಳನ್ನು ಕೂಡ ಅದ್ಭುತವಾದಂಥ ಕೆಲಸ ಮಾಡ್ತಾರೆ. ನಾವು ಸುಮ್ಮನೆ ಏನಂದರೆ ಏನು ಇಲ್ಲದೆ ಸುಮ್ಮನೆ ಒಂದು ಬೊಂಬೆನ ಕುಂಡ್ರಿಸ್ದಂಗೆ ಕುಂಡ್ರಿಸಿದ್ರೆ ಬೊಂಬೆ ಏನು ಕೆಲಸ ಮಾಡುತ್ತೆ? ಅದೇ ಥರನೇ ಇವಾಗ ಎಷ್ಟೋ ಜನಗಳಲ್ಲಿ ಆಗೋಗ್ಬಿಟ್ಟಿದೆ, ಆಗೋಗಿದೆ. ಏನು ಮಾಡ್ತೀರಾ, ಅದನ್ನು ಏನು ಮಾಡೋಕ್ಕಾಗಲ್ಲ. ಬೇರೆ ರೀತಿಯಾಗಿ ಉಪಾಯವಾಗಿ ಬೇರೆ ಬೇರೆ ಕೆಲಸಗಳನ್ನ ನೀವು ಮಾಡಿಕೊಂಡು ಅದನ್ನು ಅಭಿವೃದ್ಧಿ ಹೊಂದಿಸ್ಕೋಬೇಕು ವಿನಾ ಮತ್ತೆ ಹಿಂಗಾಗೋಯ್ತಲ್ಲ ಅಂತ ನೀವು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಮಾಡಿದ್ರು ಕೆಲವರು ಪುನರ್ ಪ್ರತಿಷ್ಠಾಪನೆಯೂ ಮಾಡ್ತಾರೆ. ದೇವ್ರನ್ನ ತೆಗೆದು ದುಡ್ಡು ಕಾಸು ಇರೋರಿಗೆ ಅದು ಒಂದು ಲೆಕ್ಕ ಇಲ್ಲ. ಪುನರ್ ಪ್ರತಿಷ್ಠಾಪನೆ ಮಾಡಿ ಇದೇ ರೀತಿಯಾಗಿ ಯಂತ್ರಗಳು ಬರೆದು ಕೆಲವ್ರು ಮಾಡ್ತಾ ಇದ್ದಾರೆ. ಇವಾಗ ಆವಾಗಲೇ ಎಷ್ಟೋ ಒಂದು ಮೂವತ್ತು ನಲ್ವತ್ತು ವರ್ಷ ಆಗಿತ್ತು ಆ ದೇವ್ರ ಸ್ಥಾನನ ತೆಗೆದುಬಿಟ್ಟು ಅದನ್ನು ಇವಾಗ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಆ ಆ ಜ ಆ ದೇವಸ್ಥಾನಕ್ಕೆ ಅರ್ಧ ನಾನು ಕೊಡ್ತಾ ಇದ್ದೀನಿ ಇವಾಗ. ಅದನ್ನು ಚಾಮುಂಡೇಶ್ವರಿ ಅಂತ, ಆದಿಶಕ್ತಿ ಚಾಮುಂಡೇಶ್ವರಿ ಅಂತ ಆ ದೇವಸ್ಥಾನಕ್ಕೆ ಈಗ ಈ ಮೂಲಿಕೆಗಳು ನಾವು ಮತ್ತು ಅಷ್ಟಗಂಧಗಳು ಇವನ್ನೆಲ್ಲ ನಾನು ಅವ್ರಿಗೆ ಕೊಡ್ತಾ ಇದ್ದೀನಿ. ಅವರು ವಿಶೇಷವಾಗಿ ಆ ಚಕ್ರಗೊಳಗೆ ಈ ಅಷ್ಟಗಂಧ ಹಾಕಿ ಮಾಡ್ತಾ ಇದ್ದಾರೆ. ಅದು ಅದ್ಭುತವಾಗಿದೆ. ಮತ್ತು ಇದು ಇದೇ ಥರ ನನಗೆ ತುಂಬ ದೇವಸ್ಥಾನಗಳಿಗೆ ಅಷ್ಟಗಂಧಗಳು ಕೊಟ್ಟಿದ್ದೀನಿ. ಅವರು ಕೆ ಜಿಯನ್ಗಟ್ಟಲೆ ತೊಗೊಂಡೋಗಿ ಯಂತ್ರಗಳಿಗೆ ಮಾ ಆ ಥರ ಅವ್ರು ಲೇಪನೆ ಮಾಡಿದ್ದಾರೆ ನೋಡಿ. ಎಲ್ಲ ಒಂದೊಂದು ಕಾಲು ಕಾಲು ಇಂಚಕ್ಕೆ ಅಷ್ಟು ದಪ್ಪ ಮೆತ್ತಿದ್ದಾರೆ ಆ ಯಂತ್ರಗಳಿಗೆ. ಆ ಥರ ಮೆತ್ತಿ ಅದು ಸಾಮಾನ್ಯವಾಗಿ ಅದು ಲೈಫು ಅವಾಗಿ ಇರುತ್ತದು, ಅದು ಸಾಮಾನ್ಯವಾಗಿ ಕೆಡೋದಿಲ್ಲ. ಅದನ್ನು ಯಾವ ರೀತಿಯಾಗಿ ಹಚ್ಚಬೇಕು ಅಂದರೆ ಪನ್ನೀರಲ್ಲಿ ಕಲಸ್ಬಿಟ್ಟು ಹಚ್ಚಬೇಕು. ಹಚ್ಚಿದಾಗ ಅದನ್ನು ಸ್ವಲ್ಪ ಒಣಗಿಸ್ಬಿಟ್ಟು ಒಂದು ದಿವಸ ಆಮೇಲೆ ಅವನ್ನ ಪ್ರತಿಷ್ಠಾಪನೆ ಮಾಡಿದ್ರೆ ಈ ಮೂಲಿಕೆಗಳು ಎಲ್ಲ ರೀತಿಯಾಗಿ ಹಾಕಿ ಮಾಡೋದ್ರಿಂದ ದೇವರು ನೀವು ಕೇಳಿದಂಥ ಪ್ರಶ್ನೆಗಳು ನಿಮಗೆ ಕೊಡ್ತಾರೆ. ಜನಗಳಿಗೂ ಒಳ್ಳೆಯದಾಗುತ್ತೆ, ನಿಮಗೂ ಒಳ್ಳೆಯದಾಗುತ್ತೆ, ಬಂದಂಥ ಕಷ್ಟಗಳು ಪರಿಹಾರ ಮಾಡ್ತಾರೆ ದೇವರು. ಈ ರೀತಿ ಎಲ್ಲ ಮಾಡೋದ್ರಿಂದ ದೇವರುಗಳು ಅಲ್ಲಿ ಸ್ಥಿರವಾಗಿ ನೆಲೆಸ್ತಾರೆ, ಬಂದಂಥ ಭಕ್ತಾದಿಗಳ ಕಷ್ಟ ಕಣ್ಣೀರುಗಳನ್ನ ಒರೆಸ್ತಾರೆ. ಈ ರೀತಿಯಾಗಿ ಮಾಡಬೇಕು ಪ್ರಿಯ ವೀಕ್ಷಕರೇ. ಮತ್ತು ಈ ಅಷ್ಟಗಂಧನ ಇನ್ನೂ ಒಂದು ರೀತಿ ಮಾಡ್ತಾರೆ ದೇವ್ರುಗಳಿಗೆ. ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳ್ಕೊಬೇಕು. ಅದನ್ನು ಒಂದು ದಿವಸ ಎರಡು ದಿವಸ ಮಾಡಿಬಿಟ್ಟು ಸುಮ್ಮನೆ ಆದರೆ ಏನೂ ಕೆಲಸ ಮಾಡಲ್ಲ. ಕೆಲವ್ರು ಏನು ಮಾಡ್ತೀರಾ, ಒಂದೆರಡು ದಿವಸ ಒಂದು ದಿವಸ ಮಾಡಿಬಿಟ್ಟು ಅಷ್ಟಕ್ಕೆ ನಿಮಗೆ ಸುಸ್ತಾಗ್ತೀರಾ. ಅದೆಲ್ಲ ಮಾಡಿದ್ರೆ ಕೆಲಸ ಆಗಲ್ಲ. ಮಾಡಿದ್ರೆ ನಲವತ್ತೆಂಟು ದಿವಸ ಆ ವಿಗ್ರಹಕ್ಕೆ ಮಾಡಬೇಕು, ಇಲ್ಲ ಅಂದರೆ ಸುಮ್ಮನೆ ಇದ್ದು ಬಿಡಬೇಕು. ಆಗ ನಿಮಗೆ ಅದರ ಪ್ರತಿಫಲ ಏನು ಅನ್ನೋದು ನಿಮಗೆ ತಿಳಿತೈತೆ. ಕೆಲವರು ದೇವಸ್ಥಾನ ಮಾಡಿ ಅಲ್ಲಿ ಏನೂ ಇಲ್ಲದೆ ದೇವಸ್ಥಾನ ಸುಮ್ಮನೆ ಬ ಅಲ್ಲಿ ಖಾಲಿಯಾಗಿರೋ ಜಾಗದಲ್ಲೂ ಕೂಡ ಇದೇ ರೀತಿಯಾಗಿ ಮಾಡ್ಬೋದು. ಆದರೆ ಏನು ಮಾಡ್ತಾರೆ, ಒಂದು ದಿವಸ ಎರಡು ದಿವಸ ಮಾಡಿಬಿಟ್ಟು ಅಲ್ಲಿ ಏನೂ ಆಗಲಿಲ್ಲ ಅಂತ ಸುಮ್ಮನೆ ಆಗ್ತಾರೆ. ಅದಕ್ಕೊಂದು ನಲವತ್ತೆಂಟು ದಿವಸ ಈ ರೀತಿಯಾಗಿ ಮಾಡಬೇಕಾಗುತ್ತೆ ದೇವ್ರುಗಳಿಗೆ. ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋ ವಿಧಾನ ತಿಳ್ಕೊಂಡು ಮಾಡಬೇಕು. ಹೆಂಗಂದರೆ ಹಂಗೆ ಮಾಡ್ಬೇಡಕ್ಕೆ ಮಾಡೋಕ್ಕೆ ಹೋಗಬೇಡಿ, ಒಂದಕ್ಕೆರಡಾಗಿ ತೊಂದರೆ ಮಾಡ್ಕೊಳಕ್ಕೆ ಹೋಗಬೇಡಿ. ದೇವ್ರುಗಳಿಗೂ ಮಾಡ್ಬೋದು ಈ ಈ ಅಷ್ಟಗಂಧನ. ಅದನ್ನು ಮುಂದೆ ನಾನು ಎಲ್ಲ ತಿಳಿಸ್ತೀನಿ, ಅಷ್ಟಗಂಧನ ಯಾವ ರೀತಿ ಹಚ್ಚೋದು, ಯಾವ ರೀತಿ ದೇವ್ರುಗಳಿಗೆ ನಾವು ಇದು ಮಾಡೋದು ಅನ್ನೋದ್ರ ಬಗ್ಗೆ. ಈ ಅಷ್ಟಗಂಧನ ಹಚ್ಚಿದ ಮೇಲೆ ದೇವ್ರ ಕಳಾಶಕ್ತಿ ಹೆಚ್ಚಾಗುತ್ತೆ, ಜನ ಆಕರ್ಷಣೆ ಹೆಚ್ಚಾಗುತ್ತೆ, ಜನಗಳು ದೇವ್ರ ಮೇಲೆ ಭಕ್ತಿ ಬರುತ್ತೆ, ದೇವ್ರಿಗೆ ಹತ್ರ ಹೋಗಬೇಕು ಪದೇ ಪದೇ ಅನ್ನೋ ಮನಸ್ಸು ಬರುತ್ತೆ. ಆ ರೀತಿಯಾಗಿ ಆಗುತ್ತೆ. ಯಾಕೆಂದರೆ ಅಲ್ಲಿ ಮೂಲಿಕೆಗಳು ಆ ರೀತಿಯಾಗಿ ಅವ್ರನ್ನ ಸೆಳೀತಾ ಇರುತ್ತೆ. ಆ ರೀತಿ ಸೆಳೆಯೋದ್ರಿಂದ ಜನಗಳಿಗೆ ಅಪಾರವಾದಂಥ ನಂಬಿಕೆ ಉಂಟಾಗುತ್ತೆ. ನಂಬಿಕೆ ಉಂಟಾಗಿ ಅಲ್ಲಿಗೆ ಹೋಗಬೇಕು, ಅಲ್ಲಿಗೋದ್ರೆ ನಮಗೇನೋ ಒಂದು ನೆಮ್ಮದಿ, ಶಾಂತಿ, ನಮಗೆ ಆ ರೀತಿಯಾದಂಥ ಮನೆ ಆ ದೇವಸ್ಥಾನದಲ್ಲಿ ನೆಮ್ಮದಿ ಉಂಟಾಗುತ್ತೆ, ಶಾಂತಿ ಉಂಟಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಎಷ್ಟೋ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿಗೆ ಹೋಗಿ ಬಂದ್ವಪ್ಪ, ನಮ್ಗೆ ಎಷ್ಟೋ ನೆಮ್ಮದಿ ಸಿಕ್ತು, ಎಷ್ಟೋ ನೆಮ್ಮದಿಯಾಗಿದ್ದೀವಿ, ಆರೋಗ್ಯ ಸರೋಯ್ತು ಅಂತ ಹೇಳ್ತಾರಲ್ಲ, ಆ ಥರ ಆ ದೇವಸ್ಥಾನದಲ್ಲಿ ಆ ರೀತಿಯಾಗಿ ರೀತಿಯಾಗಿ ಇರೋಂಥ ಜಾಗದಲ್ಲಿ ನಿಮಗೆ ಆ ರೀತಿಯಾಗಿ ಮನಸ್ಸು ಸಮಾಧಾನವಾಗಿರುತ್ತೆ. ಹೋಗಿ ಕುತ್ಕೊಂಡ್ರೆ ಇನ್ನೂ ಕುತ್ಕೋಬೇಕಪ್ಪ ಅಲ್ಲಿ ಅನಿಸುತ್ತೆ. ಕೆಲವು ಕಡೆ ಹೋದಾಗ ಅಯ್ಯೋ ಬೇಗ ಹೋಗ್ಬಿಡ್ಬೇಕು, ಅಯ್ಯೋ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಮನಸ್ಸೇ ಬರಲ್ಲ, ನಮ್ಮ ಮನಸ್ಸೇ ಬರಲ್ಲ ನಿಮಗೆ, ಆ ಥರನೂ ಆಗುತ್ತೆ. ಆದ್ದರಿಂದ ನೀವು ದೇವಸ್ಥಾನಗಳಿಗೂ ವಿಗ್ರಹಗಳಿಗೂ ಮಾಡ್ಬೋದು, ಚಕ್ರಗಳಿಗೂ ಮಾಡ್ಬೋದು. ನೀವು ಬರೆಯೋ ಅಂಥ ಯಂತ್ರಗಳು ಬರೀತೀರಲ್ಲ, ಆ ಯಂತ್ರಗಳಿಗೂ ಕೂಡ ಇದು ಲೇಪನೆ ಮಾಡ್ಬೋದು. ಸಣ್ಣದಾಗಿ ಇದನ್ನು ಲೇಪನೆ ಮಾಡಿ ಯಂತ್ರಗಳನ್ನ ಬರೆದು, ಚಕ್ರಗಳನ್ನ ಬರೆದು ಯಂತ್ರಕ್ಕೆ ತುಂಬಿ ಅವ್ರಿಗೆ ಕಟ್ಕೊಳ್ಳೋರ್ಗೂ ಕೊಡ್ಬೋದು. ಅದು ನಿಮಗೆ ನೂರಕ್ಕೆ ನೂರು ಕೆಲಸ ಆಗುತ್ತೆ. ಐವತ್ತು ಭಾಗ ನೀವು ಮಾಡೋ ಕೆಲಸದಲ್ಲಾಗುತ್ತೆ, ಇದನ್ನು ಹಚ್ಚೋದ್ರಿಂದ ಇನ್ನೂ ಐವತ್ತು ಭಾಗ ನಿಮ್ಮ ಕೆಲಸ ಆಗುತ್ತೆ. ಇದನ್ನಿದ್ರೇ ವಶೀಕರಣ ಮತ್ತು ಇಂಥ ಕಾರ್ಯಗಳಿಗೆ ವಿಶೇಷವಾಗಿ ಕೆಲಸ ಆಗೋದು ಇದು ಅಷ್ಟಗಂಧ. ಇದಕ್ಕೆ ಸ್ತಂಭನಕ್ಕೆ ಬೇರೆ ಅಷ್ಟಗಂಧ ಇದೆ, ಮತ್ತು ದೇವತೆಗಳಿಗೆ ಅಷ್ಟಗಂಧ ಬೇರೆ ಇದೆ, ಭೂತಗ ಅಷ್ಟಗಂಧ ಇದೆ, ಭೂತಗಳಿಗೆ ಬೇರೆ ಅಷ್ಟಗಂಧ ಇದೆ, ಶಿವನಿಗೆ ಅಷ್ಟಗಂಧ ಬೇರೆ ಇದೆ, ಶಕ್ತಿ ದೇವತೆಗಳಿಗೆ ಬೇರೆ ಅಷ್ಟಗಂಧ ಇದೆ, ಆಮೇಲೆ ನಾ ವಿಷ್ಣುವಿಗೆ ಬೇರೆ ಅಷ್ಟಗಂಧ ಇದೆ. ಹಲವಾರು ಅಷ್ಟಗಂಧಗಳಿದ್ದಾವೆ. ಇದು ದೈವಶಕ್ತಿ ಅನ್ನೋ ದೇವತೆಗಳ ಶಕ್ತಿ ಇದು. ದೇವತೆಗಳಿಗೆ ಇದು ಅಷ್ಟಗಂಧ, ಯಂತ್ರಗಳಿಗೆ ದೇವತೆಗಳಿಗೆ ಇದು ಅಷ್ಟಗಂಧ. ಇದು ಸಕಲ ದೇವತೆಗಳಿಗೂ ಇದು ಬರುವಂಥ ಅಷ್ಟಗಂಧ ಚಕ್ರಗಳಿಗೆಲ್ಲ. ಇದನ್ನು ಮಾಡುವಂಥ ವಿಧಾನ ನಿಮಗೆ ತಿಳಿಸ್ಕೊಡ್ತೀನಿ ಇವಾಗ. ಅದನ್ನು ಮಾಡಿ ಅದನ್ನು ಯಾವ ಥರ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸಿದ್ದೀನಿ. ಇವಾಗ ನೀವು ಮಾಡೋ ಮಾಡುವಂಥ ವಿಧಾನ ನಿಮ್ಗೆ ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಇದಕ್ಕೆ ಬೇಕಾಗಿರೋಂಥ ವನಸ್ಪತಿಗಳು ಯಾವ್ಯಾವುದು ಅಂದರೆ ನಾಗಕೇಸರ, ದೇವದಾರು, ವಜ್ರಮುಷ್ಟಿ, ನಾಗಸಿಂಧೂರ, ಇದು ಕೇಸರ ಕೇ ಇದು ಕೇಸರ ಕೇಸರಿ ಹೂವು, ಕೇಸರಿ ಹೂವು ಹೂವು ಬರುತ್ತಲ್ಲ ಕೇಸರಿ ಹೂವು, ಪಚ್ಚ ಕರ್ಪೂರ, ಗೋರೋಜಿನ, ಕಸ್ತೂರಿ, ಜವಾದು, ಶ್ರೀಗಂಧದ ಪುಡಿ, ಶ್ರೀಗಂಧ ಚಕ್ಕೆ ಅಂದರೆ ಒರಿಜಿನಲ್ ಇರಬೇಕು. ಯಾವುದು ಡೂಪ್ಲಿಕೇಟ್ ಅಂಗಡಿನಲ್ಲಿ ಮಾರೋದು ತಗೊಂಡು ಬಂದು ಮಾಡಿದ್ರೆ ಏನು ಕೆಲಸ ಆಗಲ್ಲ. ಸಿಂಧು ಇವೆಲ್ಲ ನಮಗೆ ಒಂದು ಲಕ್ಷ್ಮೀ ಆಕರ್ಷಣಾ ಮೂಲಿಕೆಗಳು ಇವೆಲ್ಲ ದೇವತೆಗೆ ಆಕರ್ಷಣೆ ಅಂತ ಮೂಲಿಕೆ. ಶ್ರೀಗಂಧ ಅಂದ್ರೇ ಶ್ರೀಗಂಧ ಚಕ್ಕೆ ತಗೊಂಡು ಚೆನ್ನಾಗಿ ಕುಟ್ಟಿ ಪೌಡ್ರ್ ಮಾಡಬೇಕದನ್ನ. ಪೌಡ್ರ್ ಮಾಡಿ ಅದನ್ನು ಚೆನ್ನಾಗಿ ಅದನ್ನು ಜರಡಿ ಹಿಡಿಬೇಕು. ಇಲ್ಲ ಆದರೆ ಒಂದು ತೆಳುವಾದ ಬಟ್ಟೆ, ಕಾಟನ್ ಬಟ್ಟೆಯಲ್ಲಿ ಜ ಅದನ್ನು ನೀವು ಇದು ಮಾಡಬೇಕು. ಅದು ಪೌಡ್ರ್ ಥರ ಬರುತ್ತೆ. ಆ ಪೌಡ್ರನ್ನ ಇದಕ್ಕೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾಗಕೇಸನ ಚೆನ್ನಾಗಿ ಕುಟ್ಟಬೇಕು. ಕುಟ್ಟಿ ಇದನ್ನು ಪೌಡ್ರ್ ಮಾಡ್ಕೋಬೇಕು. ದೇವದಾರನ ಕುಟ್ಟಬೇಕು, ಭಾಳ ಕಷ್ಟ ದೇವದಾರನ ಕುಟ್ಟೋದು, ಭಾಳ ಕಷ್ಟ ಅಂದರೆ ತುಂಬ ಕಷ್ಟ. ಅದನ್ನು ಕುಟ್ಟಬೇಕು. ಇವೆಲ್ಲ ಕುಟ್ಟಿ ಪುಡಿ ಮಾಡುವಾಗ ತುಂಬ ಕಷ್ಟ ಆಗುತ್ತೆ. ಅದರಿಂದ ನೀವು ಕಷ್ಟಪಟ್ಟರೆ ಇದೆಲ್ಲ ನಿಮಗೆ ಫಲ ಆಗುತ್ತೆ. ದೇವದಾರನ ಕುಟ್ಟಬೇಕು. ವಜ್ರಮುಷ್ಟಿನೂ ತುಂಬ ಕಷ್ಟ. ಎಲ್ಲ ಭಾಳ ಒಳ್ಳೆಯ ಒಂದು ಕಲ್ಲು ಥರ ಇರುತ್ತೆ. ವಜ್ರಮುಷ್ಟಿ ಹಾಕೋದ್ರಿಂದ ನಿಮ್ಮ ನಿಮ್ಮ ಕಾರ್ಯಗಳೆಲ್ಲ ಆ ದೇವಿಯ ಚಕ್ರಗಳು ದೇವತೆಗಳು ಮುಷ್ಟಿನಲ್ಲಿ ಹಿಡ್ಕೊಂಡು ನಿಮ್ಮ ಕೆಲಸ ಮಾಡ್ತಾರೆ ಅಂತ. ಆ ಮುಷ್ಟಿನಲ್ಲಿ ಆ ಮುಷ್ಟಿ ದೇವ ಇದು ವಜ್ರಮುಷ್ಟಿ ಹಾಕಿದ್ರೆ ಎಲ್ಲ ನಿಮ್ಮ ಅವರು ನಿಮ್ಮ ಮುಷ್ಟಿ ಅವ್ರ ಮುಷ್ಟಿನಲ್ಲಿ ಹಿಡ್ಕೊಂಡು ನಿಮ್ಮ ಕಾರ್ಯ ನಡೀತೈತೆ ಅಂತ. ಏನೇ ಬಂದ್ರೂ ಎಲ್ಲ ಮುಷ್ಟಿಯಿಂದ ನಿಮ್ಮ ಕೆಲಸ ಮಾಡಿಕೊಡ್ತೀವಿ ಅಂತಾರಲ್ಲ, ಒಂದು ಮುಷ್ಟಿನಲ್ಲಿ ಹಿಡಿದು ಕೊಡ್ತೀನಿ ಅಂತಾರಲ್ಲ, ಆ ಥರ ಇದು ಒಂದು ಅರ್ಥ. ದೇವದಾರು ಅಂದರೆ ದೇವತೆಗಳಿಗೆ ಬೇಕಾಗಿರೋಂಥ ಒಂದು ಮೂಲಿಕೆ ಇದು. ಈ ಮೂಲಿಕೆ ಅಂದರೆ ಅದ್ಭುತವಾದಂಥ ಮೂಲಿಕೆ. ಇದ್ರ ಹೇಳೋದಕ್ಕೆ ನೂರಾರು ಥರ ಇದ್ದಾವೆ. ಇದ್ರ ಹೇಳಬೇಕು ತಿಳ್ಕೊಳ್ಬೇಕು ಅಂದರೆ ಇನ್ನೊಂದು ವಿಡಿಯೋನಲ್ಲಿ ನಿಮ್ಗೆ ತಿಳಿಸ್ತೀನಿ. ಈ ದೇವದಾರು ಒಂದಲ್ಲ ಹಲವಾರು ಅಲ್ಲ, ಇದು ಹೆಸರೇ ದೇವದಾರು. ಇದರಿಂದ ಹಲವಾರು ದೇವತೆಗಳನ್ನ ನಾವು ಆವಾಹನೆ ಮಾಡ್ಕೋಬೋದು. ಕುಲದೇವತೆನ ಆವಾಹನೆ ಮಾಡ್ಕೋಬೋದು. ಯಾರಿಗೆ ಕುಲದೇವತೆ ಗೊತ್ತಿಲ್ಲ ಅಂತಾರ, ಆ ಕುಲದೇವತೆ ಗೊತ್ತಿಲ್ಲ ಅನ್ನೋರ್ನ ಗೊತ್ತಿಲ್ಲ ಅನ್ನೋರಿಗೆ ಇದನ್ನೇ ಕುಲದೇವತೆಯಾಗಿ ಮಾಡಿಕೊಂಡು ಇದಕ್ಕೆ ಬೇರೆ ಬೇರೆ ಮಂತ್ರಗಳು, ಇದಕ್ಕೆ ಕಾರ್ಯ ಇದು ಕಾರ್ಯಗಳು ಬೇರೆ ಬೇರೆ ವಿಧಾನ ಇದೆ. ಅದನ್ನು ಕುಲ ಕುಲದೇವತೆಗೆ ಕುಲದೇವತೆನ ಈ ದೇವದಾರು ಮಾಡ್ಬೋದು. ಆಮೇಲೆ ನಾಗಕೇಸರಿ ಅಂದ್ರೇ ಅದ್ಭುತವಾದಂಥ ನಾಗಕೇಸರಿ. ಇದು ಭಾಳ ವಶೀಕರಣ ಶಕ್ತಿ ಇರೋದು. ಕೇಸ್ ನಾಗಕೇಸರಿ ಅಂದ್ರೇ ಇದು ವಶೀಕರಣ ತುಂಬ ತುಂಬಿದೆ. ಇದು ಎಲ್ಲ ಎಲ್ಲ ದೇವತೆಗಳಿಗೂ ವಶೀಕರಣ ಆಗುತ್ತೆ, ಮನುಷ್ಯರಿಗೂ ವಶೀಕರಣ ಆಗುತ್ತೆ, ಗಂಡ ಹೆಂಡತಿಗೂ ವಶೀಕರಣ ತುಂಬ ಆಗುತ್ತೆ ನಾಗಕೇಸರಿ. ಇದು ಇದರಲ್ಲಿ ಹೇಳಬೇಕು ಅಂದರೆ ಭಾಳ ಇದ್ದಾವೆ, ಒಂದಲ್ಲ ಎರಡಲ್ಲ ಹಲವಾರು ರೀತಿ ಇದೆ. ನಾಗ ಸ ಸಿಂಧೂರ ಇದು ನಾಗಸಿಂಧೂರ ಲಕ್ಷ್ಮಿಗೆ ಸಂಬಂಧಪಟ್ಟಿರೋದು. ಇದು ಭಾಳ ನಿಮಗೆ ಅದ್ಭುತವಾದಂಥ ಕಾರ್ಯ ಸಿದ್ಧಿ ಮಾಡುತ್ತೆ. ದುಡ್ಡು ಕಾಸನ್ನ ಎಲ್ಲ ಇದು ದುಡ್ಡು ಲಕ್ಷ್ಮಿಗೋಸ್ಕರನೇ ಇದು ಇರೋದೆಲ್ಲನೂ ಕೂಡ. ಇದನ್ನು ನೀವು ಮಾಡಿ ಇದನ್ನು ಮಾಡಿ ನೀವು ನಿಮ್ಮ ಚಕ್ರಗಳಿಗೆ ಲೇಪನೆ ಮಾಡಿ ಇದನ್ನಿಂದ ನಿಮ್ಮ ಕಾರ್ಯಗಳು ಸಿದ್ಧಿಯಾಗಲಿ. ದೇವತಾ ಪ್ರತಿಷ್ಠಾಪನೆ ಮಾಡಿ ದೇವ ದೇವತೆಗಳನ್ನ ಅಲ್ಲಿ ಅದ್ಭುತವಾಗಿ ಜನಗಳ ಕಷ್ಟಗಳು ಪರಿಹಾರ ಬೇಕು, ನಿಮಗೂ ಜ ಮುಂಚಿತವಾಗಿ ನಿಮಗೂ ಒಳ್ಳೆಯದಾಗಬೇಕು. ದೇವಸ್ಥಾನ ಮಾಡಿರೋರು ಒಳ್ಳೇದಾದ್ರೇ ಅವರು ಶ್ರದ್ಧಾಭಕ್ತಿಯಿಂದ ಮಾಡ್ತಾರೆ. ಅವ್ರಿಗೆ ಒಳ್ಳೇದಾಗಿಲ್ಲ ಅಂದಾಗ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಅದಕ್ಕೆ ಅವ್ರಿಗೆ ಒಳ್ಳೇದಾಗಬೇಕು, ಬಂದಂಥ ಜನಗಳಿಗೆ ಒಳ್ಳೇದಾಗಬೇಕು. ಆವಾಗಲೇ ಅದ್ಭುತವಾದಂಥ ದೇವಿ ಶಕ್ತಿ ಹೆಚ್ಚಾಗಿ ನಿಮ್ಗೆ ಆ ದೇವಿಗೆ ಒಂದು ಒಳ್ಳೆಯ ಹೆಸರು ಕೀರ್ತಿ, ನಿಮಗೂ ಒಳ್ಳೆಯ ಹೆಸರು ಕೀರ್ತಿ ಬರುತ್ತೆ. ಅದರಿಂದ ಇಂದು ಅಂಥ ಒಂದು ಅದ್ಭುತವಾದಂಥ ನಾನು ನಾಗ ಇದು ಒಂದು ಒಂದು ನಿಮಗೆ ಅಷ್ಟಗಂಧನ ತಿಳಿಸ್ತಾ ಇದ್ದೀನಿ. ಈ ಅಷ್ಟಗಂಧನ ತಗೋ ನೀವು ಮಾಡಿ ನಿಮ್ಮ ದೇವಸ್ಥಾನಗಳಿಗೆ, ಚಕ್ರಗಳಿಗೆ, ನೀವು ಬರೆಯೋ ಯಂತ್ರಗಳಿಗೆ ಲೇಪನೆ ಮಾಡಿ. ನೀವು ಚಕ್ರಗಳು ಬರೆದು ಯಂತ್ರ ಯಾವ ಚಕ್ರಗಳು ಬರೆದು ನೀವು ಮಾಡ್ತೀರೋ ಅದರಿಂದ ನಿಮ್ಮ ಕೆಲಸಗಳು ನೂರಕ್ಕೆ ನೂರು ಸಿದ್ಧಿ ಆಗುತ್ತೆ ಪ್ರಿಯ ವೀಕ್ಷಕರೇ. ಇದರಿಂದ ಭಾಳ ಅದ್ಭುತವಾಗಿದೆ. ಇನ್ನೂ ಹಲವಾರು ರೀತಿಯಲ್ಲಿ ಅಷ್ಟಗಂಧಗಳಿದ್ದಾವೆ. ನಿಮಗೆಲ್ಲ ನಾನು ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.